ಹಾಯ್ ಬಡೇಸ್, ಇವಾಗ ನಾವು ಏನು ಉಂಚಳ್ಳಿ ಫಾಲ್ಸಿಗೆ ರೀಚ್ ಆಗಿದ್ದೀವಿ. ಕೋಡಂಗಿ ಫ್ರೆಂಡ್ ಜೊತೆ ಉಂಚಳ್ಳಿ ಬಂದಿದ್ದು.
ಅಂತೂ ಈ ಕೊಂಚದ ಮಗಂದು ಗೂಗಲ್ ಮ್ಯಾಪ್ ನೋಡ್ಕೊಂಡು ಅಂತಿಂತೂ ಮಾಡಿ ಬೆಳಗ್ಗೆ ಹೊರಟ ಇವಾಗ ಬಂದ್ವಿ, ರೀಚ್ ಆತೀವಿ ನಾವು.
ಅಂತಿಂತೂ ನಮ್ದೇರ ಗೂಗಲ್ ಮೇಲೆ ನಂಬ್ಕೊಂಡು ಬಂದ್ವಿ. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಅಣ್ಣ ನಮಸ್ಕಾರ, ಹೆಂಗಿತ್ತಣ್ಣ ಫಾಲ್ಸು? ಹೌದಾ? ಉಂಚಳ್ಳಿ ಸುಮಾರು ಎರಡೂವರೆ ತಾಸು ಜರ್ನಿ ಮಾಡಿ ಇರೋ ಬರೋ ಬಟ್ಟೆ ಎಲ್ಲ ನೆನೆಸ್ಕೊಂಡು ಉಂಚಳ್ಳಿ ಹತ್ತತ್ರ ರೀಚ್ ಆಗಿದ್ದೀವಿ. ರೋಡ್ ಮಾತ್ರ ಮಸ್ತ್ ಅದೆ, ಒಳ್ಳೆ ಟ್ರೆಕ್ಕಿಂಗ್ ಸಹ.
ಜರ್ಕಿ ಪ್ಯಾಂಟ್ ಜರ್ಕಿ ಪ್ಯಾಂಟ್ ಕಳ್ಕೊಂಡು
ಜರ್ಕಿ ಪ್ಯಾಂಟ್ ಹೋಯ್ತು ಸಾಯಿಲಿ ಗಾಳಿಗೆ.
ಕಾರ್ ತರೋಣಂದ್ರೆ ಬೇಡ ಬೈ
ಬಟ್ ಬೆಟರ್ ಏನಂದರೆ ಸ್ಲಿಪ್ಪರ್ಸ್ಗಿಂತ ಶೂಸ್ ಹಾಕೊಂಡ್ರೆ ಬೆಟರ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇಲ್ಲಿ ಸ್ಲಿಪ್ಪರ್ ಸ್ವಲ್ಪ ಸ್ಲಿಪ್ ಆಗ್ತದೆ.
ಅಲ್ಲ, ಕಾರ್ ತರೋಣ ಅಂದ್ರೆ ಬೇಡ ಅಂತ ಬೈಕ್ನ ಕರ್ಕೊ ಬಂದು ನಂಗೆ ಡ್ರೈವಿಂಗ್ ಮಾಡಕ್ಕೆ ಹಚ್ಚಿದ ಬೈಕ್ನ.
ಸೊ ಬೆಟರ್ ಬಡ್ಡಿ ಮಗಂದು
ಹೆವಿ ಟೈರ್ಡ್
ಬಡ್ಡಿ ಮಗ ಚೆನ್ನಾಗಿ ಡ್ರೈವಿಂಗ್ ಮಾಡ್ತಾನೆ, ಆದ್ರೆ ಅರ್ಧಂಬರ್ಧ ಡ್ರೈವಿಂಗ್ ಬರ್ತದೆ ಅಂತೇಳಿ ಕಾರ್ ಬೇಡ ಅಂದೆ. ಮೊನ್ನೆ ಅಷ್ಟೇ ಡಿ ಎಲ್ ಮಾಡಿಸ್ಕೊಂಡೇನೆ. ಅವನಿಗೆ ಅವನ ಮೇಲೆ ನಂಬಿಕೆ ಉಂಟು, ನಂಗೆ ಅವನ ಮೇಲೆ ನಂಬಿಕೆ ಇಲ್ಲ. ಅವನ ಮಾತು ಕೇಳ್ಕೊಂಡು ನನ್ನ ಜೀವನ ನಾನು ಹಾಳು ಮಾಡೋಕೆ ಇಷ್ಟಪಡಲ್ಲ.
ಬಾಬಾ ಕಾರ್ನೇ ಬಂದ್ರೆ ಜೀವ ಹೋಗುತ್ತೆ ಬಾ, ನಿನ್ ಕೈ ಬೈಕ್ನೇ ಬಂದ್ರೆ ಜೀವ ಅರ್ಧಕ್ಕೆ ಮುಕ್ಕಾಲು ಪರ್ಸೆಂಟ್ ಜೀವನ ಹೋದು.
ಅಂದಿನ ತುಂಬ ಸುತ್ತಾಡೋಕೆ ಪ್ಲ್ಯಾನಿಂಗ್ಸ್ ಉಂಟು. ಇದು ಬರೀ ಸ್ಟಾರ್ಟಿಂಗ್ ಇನ್ನು. ಇನ್ನು ಯಾಕೆ ತುಂಬ ಮೆಟ್ಲು ತುಂಬ ಜಾರ್ತುಂಟು, ಆದರೂ ಸಹ ಹೋಗ್ತಿದ್ವಿ. ಎಲ್ಲರೂ ಬಿದ್ದರೆ ಮುಗೀತು.
ಮಗ ಯೂಟ್ಯೂಬ್ ನನ್ನ ಮಾತ್ರ ಲೆಸ್ ಮಾಡಿ ಹಾಕೋ, ನಂಗೆ ಆಗಲ್ಲ.
ಸಸಕರೈಬ್ ಆಗ್ತಾರೆ, ಸಸಕರೈಬ್ ನೀ ಇದ್ರೆ.
ನನ್ನ ಹತ್ರ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಮಾತ್ರ ನನ್ನ ಹಾಕ್ಬೇಡ ಮರ, ಹಂಗ ಆತರ ಆಗಲ್ಲಪ್ಪ.
ಅಷ್ಟೆಲ್ಲ ಸೀನ್ ಬಾ, ನೀ ಇಲ್ದಂಗೆ ಯೂಟ್ಯೂಬಲ್ಲಿ ವಿದ್ವಾನಾಗಲ್ಲ, ಲೈಕ್ಸ್ ಬರ್ಬೇಕಲ್ಲ.
ಉಯ್ಯವ್ವ ಕತ್ಲ ಕತ್ಲಲ್ವ ಮಚ್ಚ. ಒಂದ್ ಸಾಂಗ್
ಡೋರಾ, ನಾವ್ ಎಲ್ಲಿ ಹೋಗ್ತಾ ಇದ್ದೀವಿ?
Unchalli Falls ಇಲ್ಲಿ ಆಯ್ತು ಅನ್ನೋದು ಫಾಲ್ಸು ನೋಡಿ ಫ್ರೆಂಡ್ಸ್, ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದಾನೆ, ಒಂದು ಇಪ್ಪತ್ತು ವಾಟರ್ ಬಾಟಲ್ ತಗೊಂಡ್ ಬಂದಿಲ್ಲ ಇವನು ಗುಬಾಲ ಮಗ.
Unchalli Falls. ನಾವ್ ಅದಕ್ಕೆ ಏನು ಬಳಸ್ಬೇಕು? Map map. ಬಡ್ಡೆ ಮಗಂದು ಉಂಚಳ್ಳಿ ಫಾಲ್ಸ್ಗೆ ಹೊಂಟಿವಿ, ಅಲ್ಲಿ ಅಷ್ಟು ನೀರು ಉಂಟು, ಮತ್ತೊಂದು ಇಪ್ಪತ್ತು ರೂಪಾಯಿ ಕೊಟ್ಟು ನೀರು ತರಬೇಕಂತಾನೆ. ಎಂತ ಸಾವು ಮಾರ ನಿಂದು.
ಹೌದು, ಚೈಲ್ಡ್ಹುಡ್ ಮೆಮೊರೀಸ್ ಮಗನ ಕೈಗೆ ಇವತ್ತು ಬಿದ್ದು ಭಾಳ ನಂತರ ಬಂದೀನಿ.
ಬಡ್ಡಿ ಮಗಂದು ಏನೇ ಹೇಳಿ, ಹೋಗೋ ಪ್ಲೇಸ್ ಹೆಂಗಿರ್ತದೆ ಗೊತ್ತಿಲ್ಲ, ಹೋಗೋ ದಾರಿ ಮಾತ್ರ ನೀಟಾಗಿರ್ಬೇಕು ನಮಗೆ.
ಹೌದು
ಅಡ್ವೆಂಚರ್ ಆಗಿತ್ತು ಅಂದರೆ ದಾರಿ, ಹೋಗೋ ಪ್ಲೇಸ್ ಅದು ಹಾಳು ಬಡ್ಸ್ಕೊಂಡು ಹೋಗ್ಲಿ, we don't care about that.
ಮಚ್ಚ, ಜರ್ಕಿ ತಕ ಬಂದಿಲ್ವ? ಹಂಗ ತಸ್ಕಂತೀಯಾ?
ತಗೊಂಡೇನು ಬಾ, ಬ್ಯಾಗ್ ಬ್ಯಾಗಲ್ಲಿ ಬಾ.
ಹೌದಾ?
ಹಾಯ್ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫುಲ್ಲು ಕ್ಲೌಡು ಸ್ಮೋಕ್ ಆಗದೆ ಎಂತ ಸಹ ಕಾಣ್ತಿಲ್ಲ ಇಲ್ಲಿ. ನೀರು ಮಾತ್ರ ಮೈ ತುಂಬಿ ಹರಿತಾ ಉಂಟು.
ಸೊ ನೀವು ನೋಡ್ತಿದ್ದೀರಾ ಫ್ರೆಂಡ್ಸ್, ನಾವೇನೀಗ ಬರ್ತಾ ಇದ್ದೀವಿ unchalli Falls. ಸುಮಾರು ಸಿರ್ಸಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ಆಗ್ತದೆ falls. And best view. But ಇವತ್ತೇನಿದೆ ಮಳೆ ಜಾಸ್ತಿ ಆದ ಕಾರಣ ವ್ಯೂ ಸರಿ ಕಾಣಿಸ್ತಾ ಇಲ್ಲ, ಅದೇ ಬೇಜಾರು. ನೋಡ್ತಿರ್ಬೋದು ಜನ ಕೆಳಗೆಲ್ಲ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ.
ಓ ಸಿಡಿತೈತೆ ನೀರು.
ಬಟ್ ಇಲ್ಲಿಂದ ಈ ತರ ಸಿಡಿತಾ ಇದೆ ಅಂದ್ರೆ ಮಳೆ ಬಂದಂಗೆ ಆಗ್ತಿದೆ. ಬಟ್ ಇಲ್ಲಿ ಮಳೆ ಬರ್ತಿಲ್ಲ, ಆಕ್ಚುಲಿ ಏನೇನು ಸಹ ಕಾಣಿಸ್ತಾ ಇಲ್ಲ. ನೀವು ನೋಡ್ತಿರ್ಬೋದು ವೀಕ್ಷಕರೇ, ನೀವೇನಿವತ್ತು ನೋಡ್ತಾ ಇದ್ದೀರಿ ಇದು unchalli Falls ವೀಕ್ಷಕರೇ. ಇಲ್ಲಿ ನಮ್ಮ ಸ್ಥಳೀಯ ಜನವರು ಬಂದಿದ್ದಾರೆ, ಏನಂತಾರೆ ಕೇಳ್ತಾನೆ ಬನ್ನಿ. ಸುಮಂತ್ ಅವರೇ, ಇವತ್ತೇನು ನೀವು ಉಂಚಳ್ಳಿ ಫಾಲ್ಸ್ಗೆ ಬಂದಿದ್ದೀರಿ ನಿಮ್ಮ ಸ್ನೇಹಿತರ ಜೊತೆ, ನಿಮ್ಗೆ ಏನಿಸ್ತದೆ ಸುಮಂತ್ ಅವರೇ?
ಚೆನ್ನಾಗಿ ಅನಿಸ್ತಾ ಇದೆ.
ಹಾ
ಬರೋ ರೋಡ್ ಎಲ್ಲ ಚೆನ್ನಾಗಿದ್ವು, ಇಲ್ಲಿ ಹಂಗ್ಬಿಟ್ರೆ ಏನೂ ಕಾಣ್ತಾ ಇಲ್ಲ, ಬರೀ ಎಲ್ಲ ಮೋಡ ಮೋಡ ತರ ಕಾಣ್ತಾ ಇದೆ.
ಹಾ ನೋಡ್ತಿರ್ಬೋದು ನೋಡ್ತಿರ್ಬೋದು ವೀಕ್ಷಕರೇ, ನಮ್ಮ ಸ್ಥಳೀಯ ಸುಮಂತ್ ಅವರ ಪ್ರಕಾರ ಇಲ್ಲಿ ರೋಡ್ ಸಹ ಚೆನ್ನಾಗಿರ್ಲಿಲ್ಲವಂತೆ ಹಾಗೂ ಇಲ್ಲಿ ಏನು ಕಾಣಿಸ್ತಾ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ ವೀಕ್ಷಕರೇ. ಇದರ ಬಗ್ಗೆ ಹೆಚ್ಚಿನ ಗಮನವನ್ನು ಸರ್ಕಾರ ವಹಿಸಬೇಕು. ಬಂದಿರುವ ಪ್ರೇಕ್ಷಕರಿಗೆ ಏನಿಲ್ಲಿ unchalli Falls ಇದೆ ಕ್ಲೀನಾಗಿ ಕಾಣೋ ತರ ಒಂದು ಕಟ್ಟುನಿಟ್ಟಾದ ನಿರ್ಧಾರವನ್ನು ಮಾಡಿ ಒಂದು ಹೊಸ ರೂಲ್ಸ್ನ ಜಾರಿಗೆ ತರಬೇಕಾಗುತ್ತೆ. ಇಲ್ಲಾಂದ್ರೆ ಬಂದಂತಹ ಪ್ರೇಕ್ಷಕರಿಗೆ ಏನಾಗುತ್ತೆ, ಇಲ್ಲಿ ಏನು ಕಾಣಲಿಲ್ಲ ಅಂದ್ರೆ ಅವರು ತುಂಬಾ ದೂರ ದೂರದಿಂದ ಇವ್ರಿಗೆ ಬಂದಿರ್ತಾರೆ ನೋಡ್ಬೇಕಂತ, ಆದ್ರೆ ಅವ್ರಿಗೆ ಆ ಸ್ಥಳ ಕಾಣಲಿಲ್ಲ ಅಂದಾಗ ತುಂಬಾ ಬೇಸತ್ತ ಹೋಗ್ತಾರೆ ಮತ್ತು ಮತ್ತೊಮ್ಮೆ ಈ ಕಡೆ ಬರ್ಲಿಕ್ಕೆ ಅವ್ರು ತುಂಬಾ ಬೇಜಾರವನ್ನು ಸಹ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಸರ್ಕಾರ ಕಠಿಣವಾದ ನಿಲುವನ್ನು ತೆಗೆದುಕೋಬೇಕಂತ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಕ್ಯಾಮ್ರಾಮನ್ ರಾಘು ಜೊತೆ ಜೊತೆ ಒಂದೊಂದು ಸುಮಂತ ಕಿತ್ತೋದವ ನ್ಯೂಸ್ ಟಿವಿ. ನಾವು ಅಂದ್ರೆ ವಿಪರ್ಯಾಸ ಅಂದ್ರೆ ಫಾಲ್ಸ್ ಎಂತ ಸಹ ಕಾಣ್ತಿಲ್ಲ, ಇದು ತುಂಬಾ ಡೌನ್ ಇದೆ ಸಹ. ಬಟ್ ಈ ಡ್ಯೂನಲ್ಲೂ ಸಹ ಏನು ಕಾಣಿಸ್ತಿಲ್ಲ, ಬರೀ ಡ್ಯೂ ಆಗದೆ ವೇಸ್ಟ್. ಸ್ವಲ್ಪ ಟ್ರಾವೆಲ್ ಮಾಡಿ ಸಹ ವೇಸ್ಟ್ ಆಯ್ತು. ಈ ಕರ್ಮ ಇದು ನೋಡ್ಲಿಕ್ಕೆ ನಮ್ಮ ಊರಲ್ಲೇ ಚಂದ ಕಾಣಿಸ್ತಾ ಇತ್ತು ಅನ್ಸ್ತದೆ. ನಮ್ಮ ಕಲ್ಪರೆಲ್ಲ ಪಿಕ್ಚರ್ ಚೆನ್ನಾಗಿತ್ತು, ಇದು ಆಳ ಇತ್ತು. ಬಟ್ ನೇಚರ್ ಮಾತ್ರ ಮಸ್ತ್ ಅದೇ. You can see that. ನೀರು ಬೀಳೋ ರಭಸಕ್ಕೆ ಈ ತರ ಹೇಳ್ತಾ ಇದೆ. ಅದ್ರಲ್ಲಿ ಬೇರೆ ಮಳೆ ಬರ್ತಾ ಕಾರಣ ಎಂಜಾಯ್ ಸಹ ಮಾಡ್ಲಿಕ್ಕೆ ಆಯ್ತಿಲ್ಲ. The view is ಮಸ್ತ್. ಫಾಗ್ ಬಂತು ಸಾಯ್ಲಿ
ಈ ಪಟ
ಎಲ್ಲಿದ್ರು
ಈ ಪಟ ತೆಗಿ. ಅವ್ರು ತೆಗಿತಾರ.
ಆಯ್ತಾ ಬ್ರದರ್?
ಹಾ, ಈಗ ಚೆನ್ನಾಗಿ ಬರ್ತದೆ. ಹಾ, ಸೈಡ್ ಫೇಸ್ ಮಾಡು. ಮ್ಯಾಗಡೆ
ಹಾ, ಯಾಕೆ ನಾನೇ ಆಗ್ತಾನೆ ಬಾ.
ಸೈಡ್ ಫೇಸ್ ಬೇಗ.
ಕೆಳಗಡೆ ಏನು ಕಾಣಲ್ಲ ಅಣ್ಣ, ಮೇಲಿಂದ ನೋಡಿದ್ರೆ ನೋಡ್ಬೇಕು. ಸುಮ್ಯಾ ಇಲ್ಲಿ ನೋಡಿ ಬಾ, ಮಸ್ತ್ ಬರ್ತದೆ.